ತುಂಬಾ ಗಲಾಟೆ ಮಾಡ್ಕೊಂಡು ಹೋಗಿದ್ಲು ಯಾರ ಹೆಂಗಸಿನ ಕೈಯಲ್ಲಿ ಭಾಳ ಗಲಾಟೆ ಮಾಡಿದ್ರು ಅವ್ರು.
ಈ ರೀತಿ ತಿಂದ್ರೆ ದೃಷ್ಟಿ ಏನು ಹೊಟ್ಟೆನೂ ಒಡೆದೋಗುತ್ತೆ.
ಆ ಬಸ್ಸು ಲಾಸ್ಟಿಗೆ ಪಂಚರ್ ಆಗಿ ಆ ಬಸ್ಸು ಮುಂದೆ ಹೋಗಿಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅಮ್ಮ ಮಮ್ಮ
ನನಗಂತೂ ಈ ಜೀವನವೇ ಬೇಸರವಾಗೋಗ್ಬಿಟ್ಟಿದೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ.
ನಿಮ್ಮ ಅಪ್ಪನ ಮಗಳು ಆಯ್ತಾ, ನೀನ್ ಬೇಡ ಮತ್ತೆ ಅಳು ಬೇರೆ ಅಲ್ವಾ? ಅದಕ್ಕೆ ಡ್ಯಾಶ್ ಲಿಟಲ್ ಪ್ರಿನ್ಸೆಸ್ ಅಂತ ಇವ್ರ ಅಕ್ಕ ಇವಳು.
ದೊಡ್ಡದಾಗಿ ಚೆನ್ನಾಗಿದೆ.
ಇಲ್ಲ ಇಲ್ಲ ಇಲ್ಲ, ಕೊರೋನಾಕ್ಕಿಂತ ಮುಂಚೆ.
ನಾಲ್ಕು ವರ್ಷ, ಐದು ವರ್ಷ ಐದು ವರ್ಷ ಆಯ್ತು.
ಸ್ಟಾರ್ಟ್ ಮಾಡಿದ್ದು ಹದಿನೆಂಟರಲ್ಲಿ.
ಎರಡ್ ಸಾವಿರದ
ಪಾಪ ನಾನು ಆರಾಮಾಗಿ ರೆಸ್ಟ್ ಮಾಡೋಣ ಅಂದ್ರೆ ಬೇಗ ಎದ್ದು ಕೂರ್ಸಿದಾರೆ. ಏನ್ ಬೇಗ ಎದ್ದು ಕೆಲಸ ಕೇಳ್ಬೇಕು.
ಶಂಕರ್ ಪುಳಿ.
ಯಾವ ಕನ್ನಡನ ಇದು?
ಚೆನ್ನಾಗಿ ಊಟ ಮಾಡಿ ನಿದ್ದೆ ಬರ್ತಾ ಇದೆ ಒಬ್ರಿಗೆ.
ಸುಮ್ಮನೆ ನಾನು ಮೈ ಕರೆಸ್ತೀನಿ ಮೈ ಕರೆಸ್ತೀನಿ ಆಗಲ್ಲ, ಅದಕ್ಕೆ
ಕೇಳಕ್ ಇಷ್ಟಪಡ್ತೀನಿ. Okay friend, bye.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಎಲ್ರು ಚಿಕನು, ಕಬಾಬು, ಮೀನು, ಮಟನು ಎಲ್ಲ ಸೇರ್ಕೊಂಡು
ಅಯ್ಯೋ ಅಳ್ಸು ನನ್ ಮಕ್ಳ, ಇವತ್ ನೀವು ತೋಪು
ಇದ್ರೆ ಕರೆಕ್ಟಾಗಿ ಇಲ್ಲಿ ಬಂದು ತಲುಪ್ತಾರೆ. ನದಿಲಿ ಈಜಾಡ್ಬೋದು.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್
ಸಿಗಂದೂರು, ಇಲ್ಲಿ ಸಿಗಂದೂರು ಅಮ್ಮನವರಿದ್ದಾರೆ. ಬೆಂಗಳೂರು ಆ ಕಡೆ ಈ ಕಡೆ ಎಲ್ಲ ತುಂಬ ಜನ ಬರ್ತಾ ಇರ್ತಾರೆ ಟೂರಿಸ್ಟ್ಗಳು. ಸೊ
ನನಗೆ ಹಚ್ಕೋತಾ ಇಲ್ಲ ನಮ್ಮಮ್ಮ ಅಂತ. ಚೆನ್ನಾಗಿದ್ಯಾ ಬೋಟಿ?
ಚೆನ್ನಾಗಿಲ್ಲ ಅಂದ್ರೆ ಇನ್ನೊಂದು ತಂದು ಕೊಡ್ತೀಯಾ?
ಯಾವ ಇವು ಇವೆಲ್ಲ?
ಇನ್ನೂ ಒಂದು ಆರು ಏಳು ತಿಂಗಳು ಕೆಲಸ ಇದೆ ನನ್ನ ಲೆಕ್ಕ.
ಏನಂತೀರಾ ಅಷ್ಟೇ.
ವರ್ಕಿಂಗ್ ಕಂಡೀಷನ್ ಇಲ್ಲಿದೆ ಅಂತ ಅಲ್ಲಿ ಯಾರಿಗೂ ಬಿಡ್ತಾ ಇಲ್ಲ. ಸೊ ಇನ್ನೂ ಅದು ಇಟ್ಕೊಂಡ್ರೆ ಮೈ ಮೇಲೆ ಹಾರ್ ಕಿಸ್ಕೊಳಕ, ಸಾರಿ, ಕಸಿಯಕ್ಕೆ ಬಂದ್ಬಿಡ್ತಾವೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಮಕ್ಳಿಗೆ ಹೆಚ್ಕೋಬೇಕಂದ್ರೆ ಮೈ ಒಜೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ
ಎಲ್ಲೋದ್ರು ನಾವೇ ಹಚ್ಕೋಬೇಕು. ಏನ್ ಬೇಕು?
ಅಲ್ಲೋ ಅಲ್ಲಿಂದ ರೆಡಿ ಮಾಡ್ಕೊಂಡು
ಆ ಮೊಟ್ಟೆ ಯಾರ್ದು?
ಕೋಳಿದು. ಕೋಳಿದು ನಮ್ಮ ಮನೆ ಕೋಳಿ, ಸೀತಾಫಲ ಮನೆ ಕೋಳಿ ಮೊಟ್ಟೆ ಅದು.
ನಾನು ನಿನಗೆ ಹೆಚ್ಕೊಂಡ್ರೆ ಕೆಲಸ ಯಾರು ಮಾಡ್ತಾರೆ? ಯಾರು ಮಾಡ್ತಾರೆ? ಪಪ್ಪ ಮಾಡ್ತಾರಾ? ಪಪ್ಪ
ಜನ್ಮ ಕೊಟ್ಟೆ ಒಂದೊಂದು ಒಂದೊಂದು ಮುತ್ತು ಕಣೆ ತಪಸ್ಸು.
ಮಾಡೋದು ಬೇಡ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಮಕ್ಕಳು ಈಗ ಎದ್ದಿದ್ದಾಳೆ. ಹ್ಞೂ ಮುಖ ನೋಡಿ ಹಂಗಾಗಿದೆ.
ಅವಳ ತಪ್ಪಲ್ಲಿ ಮುಖ ತೋರಿಸ್ತಾವಳೆ. Hi hello.
ಇನ್ನೊಬ್ರು ಶಿಸ್ತಾಗಿ ನಿದ್ದೆ ಹೊಡಿತಾ ಇದ್ದಾರೆ. ಟೈಮ್ ಆಯ್ತು, ಕರೆಂಟ್ ಹೋಗುತ್ತೆ ಅಂತ ಎದ್ಕೊಂಡ್ಬಿಟ್ಟಿದ್ದಾರೆ. ಬೆಡ್ ಕಾಫಿ ಎದ್ದ ತಕ್ಷಣ.
ಬೆಡ್ ಕಾಫಿ ಇಲ್ಲ, ಏನಿಲ್ಲ, ಎಲ್ಲ ಸುಳ್ಳೆ. ನಾನು ಎದ್ದು ಒನ್ ಅವರ್ ಆಯ್ತು.
No comments, no comments. ಇಲ್ಲ.
ದೊಡ್ಡೋಳಾದ್ಮೇಲೆ ಕೆಲಸ ಮಾಡೋದಿದ್ದೇ ಇದೆ. ಇನ್ನು ಸಣ್ಣ ಪಾಪು ನಾನು. ಆರಾಮಾಗಿ ರೆಸ್ಟ್ ಮಾಡೋಣ ಅಂದ್ರೆ ಬೇಗ ಎದ್ದು ಕೂರ್ಸಿದಾರೆ. ಏನ್ ಬೇಗ ಎದ್ದು ಗೆಲ್ಸ ಕೇಳ್ಬೇಕು, ಹೊಡಿಬೇಕಂಗೆ.
ಸೊ ಗಾಯ್ಸ್, ಒಣ ಮೀನು ಸಾಂಬಾರು ಮಾಡ್ಬೇಕಂತ ನಮ್ಮ ಮನೆಯವರಿಗೆ ಕಡುಬು ಮಾಡಿಟ್ಟು ಹೋಗಿದ್ದಾರೆ. ನಮ್ಮ ಮಾಮಿ ಕಡುಬು ಮಾಡಿದ್ದಾರೆ. ಈಗ ನಾವು ಒಣ ಮೀನು ಸಾಂಬಾರು ಮಾಡಬೇಕು. ಒಣ ಮೀನು ಸಾಂಬಾರು ಮಾಡ್ತಾ ಇದ್ದೀವಿ.
ಒಣ ಮೀನು ಸಾರಿಗೆ ಫಸ್ಟು ನಾವು ಮೀನಿನ ಮರವೆಯಲ್ಲಿ ಒಂದೆರಡು ಈರುಳ್ಳಿನ ಹೆಚ್ಚಾಕಿ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಣ ಮೀನಿಗೆ ರುಬ್ಕೊಂಡಿರುವಂಥ ಮಸಾಲೆನ ಹಾಕಬೇಕು. ಇದ್ರ ಮಸಾಲೆ ಒಂದು ರೆಸಿಪಿನ ನಾನು ನೆಕ್ಸ್ಟ್ ನಿಮಗೆ ಶೇರ್ ಮಾಡ್ತೀನಿ. ಸೊ ಇದು ಒಂದು ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಅಳತೆಗೆ ನೀರು ಹಾಕಿ ಕುದ್ಸೋಕ್ಕಿಡಬೇಕು.
ಫೈನಲಿ ಮೀನು
ಸೊ ಇದು ಕುದಿಯೋ ತನಕ ನಾವು ಮೀನನ್ನು ಕ್ಲೀನಾಗಿ ತೊಳ್ಕೊಂಬರೋಣ. ಸೊ ನಮ್ಮ ಅತ್ತೆ ಮೀನೆಲ್ಲ ಹೆಚ್ಚಿಕೊಟ್ಟು ತಲೆ ಬಾಲದ ಕಡೆ ಎಲ್ಲ ಎಲ್ಲ ಕ್ಲೀನಾಗಿ ತೆಗೆದು ನನಗೆ ಕೊಟ್ಟರು. ನಾನು ಅದನ್ನು ಎರಡು ಮೂರಲ್ಲಿ ನೀರಲ್ಲಿ ಕ್ಲೀನಾಗಿ ತೊಳೆದು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ಇದು ಕುದಿ ಬಂತು. ಈಗ ಒಂದೊಂದೇ ತೊಳೆದಿರುವಂತಹ ಒಣ ಮೀನನ್ನು ಹಾಕ್ತಾ ಇದ್ದೀನಿ. ಇದು ಹಾಕಿ ಒಂದು ಹತ್ತು ನಿಮಿಷ ಸಣ್ಣ ಮಾಡಿ ಪ್ಲೇಟ್ ಮುಚ್ಚಬೇಕು. ಆವಾಗ ಮೀನೆಲ್ಲ ಚೆನ್ನಾಗಿ ಬೇಯುತ್ತೆ. ತುಂಬ ಟೇಸ್ಟ್ ಇರುತ್ತೆ ಕಣ್ರಿ ಕಡ್ಬಿಗಂತೂ. ಆಹಾ ರುಚಿ, ಏನು ರುಚಿ ಅಂತೀರ ಕಡ್ಬಿಗೆ, ಸೂಪರಾಗಿರುತ್ತೆ. ನೋಡಿ ನಮ್ಮ ಅತ್ತೆ ಮಾಡಿದ ಕಡ್ಬಿದು ಚೆನ್ನಾಗಿ ಮಾಡಿದ್ದಾರೆ. ಸೊ ಇವತ್ತು ಭಾನುವಾರ ಸ್ಪೆಷಲ್ ಅಂತ ಹೇಳಿ ಎಲ್ಲ ಅಡುಗೆ ಮಾಡಿಕೊಂಡು ಪಟ್ಗುಪ್ಪೆ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಚೆನ್ನಾಗಿದೆ ನದಿ ಗಿದಿ ಎಲ್ಲ, ಸೇತುವೆ ಎಲ್ಲ ನೋಡಿಕೊಂಡು ಊಟ ಗೀಟ ಮುಗಿಸ್ಕೊಂಡು ಆರಾಮಾಗಿ ಬರೋಣ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ.
ನಮ್ಮ ಶ್ರಾವಣಿ ಒಂದು ತಿಂಡಿ ಮಾಡಿದಾಳೆ. ಏನಿದು?
ಚಂದ ಇದೆ ನೋಡಿ.
ಅಲ್ಲಲ್ಲಲ್ಲಲ್ಲಲ್ಲ.
ಚೆನ್ನಾಗಿಲ್ಲ, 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 ಚೆನ್ನಾಗಿಲ್ಲ.
ಅಂತೂ ಏನೋ ಯೂಟ್ಯೂಬ್ ಅಲ್ಲಿ ನೋಡಿ ಟ್ರೈ ಮಾಡಿದ್ದಾರೆ. ಏನದು, ಅದ್ರ ಹೆಸರೇನು?
ಏನೋ ಶಂಕರ್ಪಳೆ.
ಶಂಕರ್ ಪುಳಿ.
ಯಾವ ಕನ್ನಡನ ಇದು?
ಶಂಕರ್ಪೊಳೆನದು?
ಶಂಕರ್ ಪೊಳೆ.
ಬೇಡ ಮಾಮ, ಇಲ್ಲ ಮಾಮ, ಇಲ್ಲ ಮಾಮ, ಬೇಡ ಮಾಮ, ಬೇಡಪ್ಪ, ಶಂಕರ್ಪೊಳೆನೂ ಬೇಡ, ಶಂಕರ್.
ಶಂಕರ್ ಪೊಳಿ. ಶಂಕರ್ ಪುಳಿ. ಓ ಶಂಕರ್ ಪೊಳಿ.
ಬಸಾರೆ ಮನ್ಸಿರ್ಬೇಕು, ನಾನು ಮೈ ಕರಗಿಸ್ತೀನಿ ಅನ್ನೋದು ಅದು ಅದ್ರ ಮೇಲೆ ನಾವು ಫೋಕಸ್ ಮಾಡ್ಬೇಕು. ಅದು ಬಿಟ್ಕೊಂಡು ಸುಮ್ಮನೆ ನಾನು ಮೈ ಕರಗಿಸ್ತೀನಿ ಮೈ ಕರಗಿಸ್ತೀನಿ ಆಗಲ್ಲ. ಅದಕ್ಕೆ ಆದಂಥ ವರ್ಕೌಟ್ಗಳಿರ್ತವೆ. ಫುಡ್ನ ಲಿಮಿಟ್ ಮಾಡಬೇಕು, ಫುಡ್ನ ಬಿಡಬಾರ್ದು ಅಷ್ಟೇ ನಾನು ಹೇಳೋದು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೊಂದೇನು ಗೊತ್ತಾ, ಮೈ ಇಳಿಸೋರು ಜಾಸ್ತಿ ಚಿಕನ್ ಮತ್ತೆ ಮೊಟ್ಟೆ ತಿನ್ಬೇಕು. ರೈಸ್ನ ಸ್ವಲ್ಪ ಕಮ್ಮಿ ಮಾಡ್ಬೇಕು. ರೈಸ್ ಬಿಡ್ರಿ ಅಂತ ಯಾರು ಹೇಳಲ್ಲ, ರೈಸ್ನ ಕಮ್ಮಿ ಮಾಡ್ಬೇಕು.
Patguppe dam,
Patguppe dam, Sigandur ಹೊಳೆ, Patguppe dam.
Hi friends, ನೋಡಿ ನಾವು ಪಟ್ಗುಪ್ಪೆ ಡ್ಯಾಮಿಗೆ ಬಂದಿದ್ದೀವಿ. ಭಾನುವಾರ ಸ್ಪೆಷಲ್ ಆಗಿ ಎಲ್ಲರೂ ಸೂಪರ್ ಆಗಿದೆ. ಏನೋ ಒಂಥರ ತುಂಬಾ ಚೆನ್ನಾಗಿದೆ. ಇಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ರೆ ವಾವ್ ಸೂಪರ್. ಈ ಒಂದು ನೇಚರನ್ನು ಸವಿತಾ ಅದಕ್ಕೆ ಎಲ್ಲರೂ ಇವತ್ತು ಭಾನುವಾರ ಅಂತ ಎಲ್ಲ ಊಟ ತಿ ನಾನ್ ವೆಜ್ ಅಡುಗೆಲ್ಲ ಮಾಡ್ಕೊಂಡು ಊಟಕ್ಕೆ ಬಂದಿದ್ದೀವಿ ಇಲ್ಲಿ. ಪಲಾವು, ಚಿಕನ್ ಕಬಾಬು, ವಾವ್ ರೆಡ್ಡಾಗಿ ಚೆನ್ನಾಗಿದೆ. ಚಿಕನ್ ಸಾಂಬಾರು, ಮಟನ್ ಗ್ರೇವಿ, ಮತ್ತು ಕಡುಬು, ಅನ್ನ, ವೈಟ್ ರೈಸು, ಮೀನು ಸಾಂಬಾರು. ವಾವ್, ಅಡುಗೆ ಅಂತೂ ಸೂಪರಾಗಿದೆ. ಎಲ್ಲ ಜಮಾಯಿಸ್ಬಿಡೋದೆ ಅಡುಗೆನ. ಆ್ಯಕ್ಚುಲಿ ನಾವು ತೋಟಕ್ಕೆ ಹೋಗಿ ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಇರಲಿ, ಈಗ ನೆಕ್ಸ್ಟ್ ಹೋಗೋಣ, ಪಟ್ಗುಪ್ಪೆ ನದಿ ಸೈಡ್ ಹೋಗಿ ಊಟ ಮಾಡ್ಕೊಂಬರೋಣ ಅಂತ ಪ್ಲ್ಯಾನ್ ಚೇಂಜ್ ಮಾಡಿ ಎಲ್ಲರೂ ಕೂಡ ಪಟ್ಗುಪ್ಪೆ ಹತ್ರ ಬಂದ್ವಿ. ಊಟ ಎಲ್ಲ ಮಾಡಿ ತಂಪಾದ ವಾತಾವರಣದಲ್ಲಿ ರೆಸ್ಟ್ ಮಾಡ್ತಾ
ಇವತ್ತು ನಮ್ಮ ಸತೀಶ್ ಅಣ್ಣ ಅವ್ರ ಬರ್ತಡೇ, ಅದಕ್ಕೆ ಇಲ್ಲಿ ಪಾರ್ಟಿ ಮಾಡಕ್ ಬಂದ್ವಿ.
ಬರ್ತಡೇ ಓ ಓ ಬರ್ತಡೇ.
ಇಲ್ಲ ಮ್ಯಾಮ್, ನೀವು ನಿನ್ನೆ ನಾನು ಸಲ ಫೋನ್ ಮಾಡಿದ್ರೆ ಎತ್ತಿಲ್ಲ.
ಸೊ ಎಲ್ಲ ಊಟ ಮಾಡಿ ತಣ್ಣಗೆ ಸ್ಪ್ರೈಟ್ ಕುಡಿದು ಕರಗ್ಸಕ್ಕೆ ಆರಾಮಾಗಿ ಮಲ್ಕೊಂಡಿದ್ದೀವಿ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ.
ಹೆಸರು ಕರೆದ ತಕ್ಷಣ ಎಷ್ಟು ಬೇಗ ಕುಶಾನಿ, ಕುಶಾನಿ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ರೆಸ್ಟ್ ಎಲ್ಲ ಮಾಡಿ ಇಲ್ಲಿಂದ ಪಟ್ಕುಪ್ಪೆ ಸೇತುವೆ ನೋಡ್ಕೊಳ್ತಾ ಹೋಗ್ತಾ ಇದೀವಿ. ನೋಡಿ, ಇದೆ ಪಟ್ಕುಪ್ಪೆ ಸೇತುವೆ. ಎಷ್ಟು ದೊಡ್ಡದಾಗಿದೆ ಅಂದರೆ ಇದು ಸಿಗಂದೂರು ಹೊಳೆಗೆ ಟಚ್ ಆಗುತ್ತೆ, ಅಷ್ಟು ದೊಡ್ಡದಿದೆ ಇದು. ನಾವು ಸಿಗಂದೂರ್ ಬ್ರಿಡ್ಜ್ ನೋಡಕ್ ಹೋಗ್ತಾ ಇರೋದು. ಚೆನ್ನಾಗಿ ಕಟ್ಟಿದಾರಂತೆ.
ನೋಡಿ ಗಾಯ್ಸ್, ಚೆನ್ನಾಗಿ ಊಟ ಮಾಡಿ ನಿದ್ದೆ ಬರ್ತಾ ಇದೆ ಒಬ್ರಿಗೆ. ಅಕ್ಕಪಕ್ಕ ಇಬ್ರು ನಿದ್ದೆ ಮಾಡ್ಬಿಟ್ಟು.
ತುಂಬ್ತಾ ಇದೆ ಹೊಟ್ಟೆಯಲ್ಲಿ. ಬಿರಿಯಾನಿ, ಚಿಕನು, ಕಬಾಬು, ಮೀನು, ಮಟನು ಎಲ್ಲ ಸೇರ್ಕೊಂಡ್ಬಿಟ್ಟು
ಅಯ್ಯೋ ಅಳ್ಸು ನನ್ ಮಕ್ಳ, ಇವತ್ ನೀವು ತೋಪು.
ತಂಪು ಗಾಳಿಯಲ್ಲಿ ಜೋಕಾಲಿ ಆಡ್ತಾ ನಿದ್ದೆ ಮಾಡ್ತಾ ಇದ್ದಾರೆ.
ಹ್ಯಾಟ್ಸ್ ಅಪ್ ಟು you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ನಾನು ನನ್ನ ದೊಡ್ಡ ಮಗಳನ್ನ ನೆಚ್ಕೊಂಡಿದ್ದಕ್ಕೆ ನಮ್ಮ ಸಣ್ಣ ಮಗಳು ಮುಖದಲ್ಲೆಲ್ಲ ಕೋಪ ತಾಂಡವಾಡ್ತಾ ಇದೆ ನೋಡಿ, ಎಷ್ಟು ಅಳ್ತಾ ಇದ್ದಾಳೆ. ನನಗೆ ಹಚ್ಕೋತಾ ಇಲ್ಲ ನಮ್ಮಮ್ಮ ಅಂತ. ಸೊ ಎಲ್ಲ ಮುಗಿಸ್ಕೊಂಡು ಸಿಗಂದೂರು ಬ್ರಿಡ್ಜ್ ನೋಡೋಣ ಅಂತ ಬಂದ್ವಿ. ಸಿಗಂದೂರು ಬ್ರಿಡ್ಜ್ ಕಟ್ತಾ ಇದ್ದಾರಂತೆ, ನೋಡೋಣ ಅಂತ ಎಲ್ಲರೂ ಬಂದ್ವಿ. ಟೈಮ್ ನೋಡಿದರೆ ಸಂಜೆ ನಾಲ್ಕು ಗಂಟೆ. ಬನ್ನಿ.
ಈಗ ಸಿಗಂದೂರು ಬ್ರಿಡ್ಜು, ಸಿಗಂದೂರು ಹೊಳೆ. ನಮ್ಮ ಮಾವ ಬೋಟಿ ಕೊಡ್ತಾ ಇದ್ದಾರೆ ಬಂಕನಾಗಿ. ಓ, ಬೋಟಿ ತಿನ್ಕೊಂಡು ಹೋಯ್ತು. ಓಯ್ ಶೋ, ಚೆನ್ನಾಗಿದೆಯಾ ಬೋಟಿ?
ಚೆನ್ನಾಗಿಲ್ಲ ಅಂದ್ರೆ ಇನ್ನೊಂದು ತಂದು ಕೊಡ್ತೀಯಾ?
ಯಾವ ಇವು ಇವೆಲ್ಲ?
ಬೋಟಿ ಚೆನ್ನಾಗಿದೆ ಅಂತೆ. ನೋಡಿ ಫ್ರೈ ಗಾಯ್ಸ್, ನಾವು ಸಿಗಂದೂರು ಹೊಳೆಗೆ ಬಂದಿದ್ದೀವಿ. ಸಖತ್ತಾಗಿದೆ. ಲಾಂಚ್ ಬಿಟ್ಟಿದ್ದಾರೆ. ಲಾಸ್ಟ್ ಲಾಂಚ್ ಅನ್ಸುತ್ತೆ ಇದು. ಇನ್ನೊಂದಿದ್ಯಾ? ನೋಡಿ ಗಾಯ್ಸ್, ಇಲ್ಲಿಂದ ಎಷ್ಟು ಕೆಳಗೆ ತನಕ ಇದೆ. ನಡೆಯೋಕ್ಕಾಗಿಲ್ದವರು ಏನು ಮಾಡ್ಬೇಕು ಗೊತ್ತಾ? ಏನು ಮಾಡ್ಬೇಕು ಹೇಳ್ರಿ? ಅಲ್ಲಿಂದ ಉರುಳು ಸೇವೆ ಮಾಡಿದರೆ ಕರೆಕ್ಟಾಗಿ ಇಲ್ಲಿ ಬಂದು ತಲುಪ್ತಾರೆ. ನದಿಲಿ ಈಜಾಡ್ಬೋದು.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್
ಸಖತ್ ಬಿಸಿಲಿದೆ. ವಾವ್, ಸಖತ್ತಾಗಿ ಕಟ್ಟಿದ್ದಾರೆ ನೋಡ್ರಿ ನಮ್ಮ ಸಾಗರದ ಹೆಮ್ಮೆಯ Sigandur bridge. So almost ninety percent ಆಗಿದೆ, ನೀವು ಟೆನ್ ಪರ್ಸೆಂಟ್ ಆಗಬೇಕು. ಸಖತ್ತಾಗಿ ಕಟ್ಟಿದ್ದಾರೆ ಮರ.
ಇದೇ ನೋಡಿ ಗಾಯ್ಸ್ ಸಿಗಂದೂರು ಹೊಳೆ. ಇಲ್ಲಿ ಇದು ಸಾಗರದ ಪ್ರವಾಸಿಗ ಸ್ಥಳಗಳಲ್ಲಿ ಇದು ಕೂಡ ಒಂದು ಸಿಗಂದೂರು. ಇಲ್ಲಿ ಸಿಗಂದೂರು ಅಮ್ಮನವರಿದ್ದಾರೆ. ಬೆಂಗಳೂರು ಆ ಕಡೆ ಈ ಕಡೆ ಎಲ್ಲ ತುಂಬ ಜನ ಬರ್ತಾ ಇರ್ತಾರೆ ಟೂರಿಸ್ಟ್ಗಳು. ಸೊ ಇಲ್ಲಿ ಎರಡು ಲಾಂಚು, ಮೂರ್ನಾಲ್ಕು ಲಾಂಚ್ ಇದೆ. ಈಗ ಬಿಡ್ತಾ ಇರೋದು ಎರಡೇ ಲಾಂಚು, ಯಾಕಂದರೆ ಸಿಗಂದೂರು ಬ್ರಿಡ್ಜ್ ಆಗ್ತಾ ಇದೆ.
ನೋಡಿ ಗಾಯ್ಸ್, ಈಗ ಊಟ ಮಾಡ್ಕೊಂಬಂದು ಮತ್ತೆ ಬೋಟಿ
ಈ ರೀತಿ ತಿಂದ್ರೆ ದೃಷ್ಟಿ ಏನು ಹೊಟ್ಟೆನೂ ಒಡೆದೋಗುತ್ತೆ.
ಉಪ್ಪುಪ್ಪಿದೆ ಬೋಟಿ, ತುಂಬ ಉಪ್ಪು.
ಅಯ್ಯೋ,
ಜನ ಬ್ರಿಡ್ಜ್ ಮಾಡಿದರೆ ಬ್ರಿಡ್ಜ್ ಮೇಲೆ ಹೋಗ್ತಾರೆ, ಬಟ್ ಲಾಂಚಲ್ಲಿ ಹೋಗೋ ಮಜಾನೇ ಬೇರೆ. ಆ ಲಾಂಚಲ್ಲಿ ಈ ದಡದಿಂದ ಆ ದಡಕ್ಕೆ ಹೋಗ್ಬೇಕಾದ್ರೆ ಗಾಳಿ ವಾವ ಸುತ್ತಮುತ್ತ ನೋಡೋಕ್ಕೆ ಸಖತ್ತಾಗಿರುತ್ತೆ.
ಎಷ್ಟು ತಿಂಗಳಾಗುತ್ತೆ?
ಆದ್ರೆ ಇಲ್ಲಿ ವರ್ಕಿಂಗ್ ಕಂಡೀಷನ್ ನೋಡಿದ್ರೆ ಏನೋ ಅದು ವರ್ಕ್ ಮಾಡೋರ ಮೇಲೆ ಡಿಪೆಂಡ್.
ಸೊ ಅಂದಾಜು ಎಷ್ಟು?
ಲೆಕ್ಕದಲ್ಲಿ ಇವರು ಗೌರ್ಮೆಂಟ್ನವರೆಲ್ಲ ಹೇಳೋದು ನೋಡ್ರೆ ಅತಿ ಶೀಘ್ರದಲ್ಲಿ ಮಾಡಿ ಬಿಟ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಆದ್ರೆ ಇನ್ನೂ ಒಂದು ಆರು ಏಳು ತಿಂಗಳು ಕೆಲಸ ಇದೆ ನನ್ನ ಲೆಕ್ಕ.
ವರ್ಕಿಂಗ್ ಕಂಡೀಷನ್ ಇಲ್ಲಿದೆ ಅಂತ ಅಲ್ಲಿ ಯಾರಿಗೂ ಬಿಡ್ತಾ ಇಲ್ಲ. ಸೊ ಇನ್ನೂ ಅದು ಕಂಪ್ಲೀಟ್ ಆಗೋಕ್ಕೆ ಇನ್ನೂ ಒಂದು ನನ್ನ ಲೆಕ್ಕ ಒಂದು ಆರು ತಿಂಗಳು ಒಂದು ಐದು ತಿಂಗಳು ಆಗ್ಬೋದು. ಯಾಕಂದರೆ ಮೂರು ಪಿಲ್ಲರ್ ಕ್ಲೀನಾಗಿ ಕೂರಿಸ್ಬೇಕು ಅಲ್ಲಿ ಮೇಲೆಲ್ಲ. ಆದರೂ ಖುಷಿ ಆಗ್ತಾ ಇದೆ ಸಿಗಂದೂರು ಬ್ರಿಡ್ಜ್ ಆಗ್ತಾ ಇದೆ ಅಂತ.
ಮಾಡಿ ಎಷ್ಟು ವರ್ಷ ಆಯಿತು?
ಏನೋ ಗೊತ್ತಿಲ್ಲ, ಹತ್ತು ವರ್ಷ ಇರ್ಬೋದು, ಐದು ವರ್ಷ ಏನೋ.
ಐದು ವರ್ಷ ಆಯ್ತಾ?
ಅಮ್ಮ ಐದು ವರ್ಷ ಏನಮ್ಮ?
ಮೂರು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು. ಇಲ್ಲ ಇಲ್ಲ ಇಲ್ಲ, ಕೊರೋನಾಕ್ಕಿಂತ ಮುಂಚೆ ಹದಿನೆಂಟು ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಟಾರ್ಟ್ ಮಾಡಿದ್ದು, ಹದಿನೆಂಟರಲ್ಲಿ.
ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು, ಐದು ವರ್ಷ, ಐದು ವರ್ಷ ಆಯ್ತು. ಅಯ್ಯೋ,
ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಟಾರ್ಟ್ ಮಾಡಿದ್ದು.
ಅಂಜಲಿ ಮದುವೆ ವರ್ಷನೇ, ಮದುವೆ ವರ್ಷನೇ, ಆರನೇ ವರ್ಷ ನಡೀತಾ ಇದೆ ಈಗ.
ಈಗ ಸೊ ಈ ಬ್ರಿಡ್ಜು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ಆರು ವರ್ಷ ಆಗಿದೆ. ಎರಡ್ ಸಾವಿರದ ಹದಿನೆಂಟಕ್ಕೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು. ಈಗ ಈ ವರ್ಷದಲ್ಲಿ ಈ ವರ್ಷದಲ್ಲಿ ಓಪನಿಂಗ್ ಸೆರೆಮನಿ ಮಾಡಬೇಕು, ಇನ್ನೂ ಆಗ್ತಾ ಇದೆ.
ಸಂತೋಷ, ಬಹಳ ಸಂತೋಷ.
ಹೋಗಿದ್ದು ಸಿಕ್ಕಾಪಟ್ಟೆ ಧೂಳು ಬರ್ತಾ ಇತ್ತು.
ಆ ಕಡೆ ಇತ್ತದು.
ಸೊ ಇಲ್ಲಿ ನಾವು ಹೋದ ಆಚೆ ವರ್ಷ ಬಂದಾಗ ಎಲ್ಲ ಜಗಳ ಆಡ್ಕೊಂಡ್ ಬಂದಿದ್ವಿ, ಬ ಬಸ್ಸಿಗೆ ಸೀಟ್ ಇದು ಸಿಕ್ಕಿಲ್ಲ ಅಂತ. ಆ ಬಸ್ಸು ಲಾಸ್ಟಿಗೂ ಪಂಚರ್ ಆಗಿ ಆ ಬಸ್ಸು ಮುಂದೆ ಹೋಗಿಲ್ಲ ನಮ್ಮ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಜಗಳಕ್ಕೆ. ಇಲ್ಲಿ ಬಂದಾಗ ಅದೆಲ್ಲ ನೆನಪಾಗುತ್ತೆ, ಎಷ್ಟು ಜಗಳ ಆಡಿದ್ವಿ. ಏನೇನಿ ಇಲ್ಲಿ
ಹೌದು, ಕುಸ್ತಿ ಆಡಿದ್ರು. ಅದು ನಮ್ ಸೊಸೆ ತುಂಬಾ ಗಲಾಟೆ ಮಾಡ್ಕೊಂಡು ಹೋಗಿದ್ಲು ಯಾರ ಹೆಂಗಸಿನ ಕೈಯಲ್ಲಿ, ಬಹಳ ಗಲಾಟೆ ಮಾಡಿದ್ರು ಅವ್ರು.
ಹೊಡೆದಾಟ ಮಾಡೋದೊಂದು ಬಾಕಿ ಇತ್ತು. ಬಸ್ ನಮ್ಮ ಹೊಡೆದಾಟಕ್ಕೆ ಬಸ್ಸೇ ಹಾಳಾಗ್ಬಿಡ್ತು. ಹಾಳಾಗಿ ಲಾಸ್ಟಿಗೆ ಹೆಂಗೋ ಹೋಗಿದ್ದು.
ಈಗ ಐದು ಗಂಟೆ ಟೈಮು, ಟೀ ಕುಡಿಯೋಣ ಅಂತ ಬಂದು ಕೂತ್ಕೊಂಡಿದ್ದೀವಿ. ಇದು ಟೀ ಅಂಗಡಿ ನಮ್ಮ ಮಾವನಿಗೆ ಪರಿಚಯ ಇರೋರೆ, ನಮ್ಮ ಶಾಪಿಗೆ ಬರ್ತಾ ಇರ್ತಾರೆ. ಸೊ ಟೀ ಎಲ್ಲ ಕುಡಿದು ಹೋಗ್ತಾ ಇದ್ದೀವಿ. ಇಲ್ಲಿ ಸಿಕ್ಕಾಪಟ್ಟೆ ಮಂಗಗಳು ಕಣ್ರಿ. ಅಂದರೆ ಮ ಏನಾದರೂ ತಿಂಡಿ ಗಿಂಡಿ ಇಟ್ಕೊಂಡ್ರೆ ಮೈ ಮೇಲೆ ಹಾರಿ ಕಿಸ್ಕೊಳಕ್ಕೆ, ಸಾರಿ ಕಸಿಯೋಕ್ಕೆ ಬಂದುಬಿಡ್ತಾವೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಮ್ಮ ಮನೆಯವ್ರು ನನ್ನ ಮಗಳು ನೆಚ್ಕೊಂಡಾರ, ಮಕ್ಳು ನೆಚ್ಕೊಳ್ಳೋದೇ ಇಲ್ಲ. ಮಕ್ಳಿಗೆ ಹೆಚ್ಕೋಬೇಕಂದ್ರೆ ಮೈ ಒದ್ದೆ,
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಎಲ್ಲೋದ್ರೂ ನಾವೇ ಹೆಚ್ಕೋಬೇಕು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಎಲ್ಲರೂ ಗಂಡಂದ್ರು ಮಕ್ಳಿಗೆ ಹೆಚ್ಕೋತಾರೆ, ನಮ್ಮವ್ರು ಮಾತ್ರ ಹೆಚ್ಕೊಳ್ಳಲ್ಲ. ಇವಾಗೇನೋ ಹೆಚ್ಕೊಂಡೆ ದೊಡ್ಡ ಮನ್ಸು ಮಾಡಿ.
ಅಲ್ಲೋಡಲ್ಲಿ ಸೈಜು ಬಾಬಾ, ಸೈಜ್.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅವರೆಲ್ಲ ಬೇರೆ ಯಾರನ್ನೋ ನೋಡಿ ನಗಾಡ್ತಾ ಇದ್ರು.
ಹಾಗೆಲ್ಲ ಅನ್ಸ್ ನಗ್ಬಾರ್ದು.
ಯಾರು ನಗಾಡಿದ್ದು?
ನೀವೇ.
ನಾನೇ ನಗಾಡಿಲ್ಲ.
ಯಾಕೆ ಜನರೇ?
ಏಯ್, ಈ ಕುರ್ಕುರೆ ಜ್ಯೂಸ್ ಎಲ್ಲ ಕೊಡ್ಸಿದ್ದಲ್ಲ, ಐಸ್ ಕ್ರೀಮು ಬೇಕಾ ನಿನಗೆ?
ನೋಡಿ ಬಾಬಾ, ಕಮ್ಮಿ ಆಗ್ಲೈತಾ?
ಆ?
ಮತ್ತೆ ಐವತ್ತು ನಲವತ್ತಡಿ ಮೇಲೆ ಐತೆ.
ಏನ್ ಬೇಕು?
ಅಲ್ಲೋ ಅಲ್ಲಿಂದ ರೆಡಿ ಮಾಡ್ಕೊಂಡು.
ಬೆಳ್ಳಿ ಚಡಿ ನೆಲಕ್ಕೆ ಬಡಿ. ಕ್ವಶನು.
ಬೆಳ್ಳಿ ಚಡಿ ನಾಲ್ಕು ಬಡಿ. ಶಿಮ್ಲಾ.
ಸಿಮ್ಲಾ.
ಹೊಡಿರಿ ಚಪ್ಪಾಳೆ ಹೊಡಿರಿ.
ನಾನ್ ಹೇಳಿದ್ದು.
ಊಟ ಮಾಡಿದ್ರಲ್ಲ, ತಲೆ ಓಡಿಸಿ ಆನ್ಸರ್ ಹೇಳ್ರಿ.
ಹಾ ಹೇಳ್ರಪ್ಪ, ಹೇಳ್ರು.
ಮನೆ ಕೋಳಿ ಆ ಸೀತಕ್ಕನ್ ಮನೆಗೆ ಹೋಗಿ ಮೊಟ್ಟೆ ಇಟ್ರೆ ಆ ಕೋಳಿ ಯಾರ್ದು?
ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆ ಮೊಟ್ಟೆ ಯಾರ್ದು?
ಕೋಳಿದು. ಕೋಳಿದು ನಮ್ಮ ಅಕ್ಕನ ಮನೆ ಕೋಳಿ, ಸೀತಾಕ್ಕನ ಮನೆ ಇಟ್ರೆ ಕೋಳಿದ್ ಮೊಟ್ಟೆ ಅದು. ಯಾರ್ದು ಅಲ್ಲ ಅದು.
ಪರವಾಗಿಲ್ಲ, ತಿಂದಿದ್ ಚಿಕನ್ ಚೆನ್ನಾಗಿ ವರ್ಕೌಟ್ ಆಗ್ತೈತೆ. ಎಲ್ಲ ಕಡೆ ಹೋಗಿ ಬಂದಾಯಿತು. ಈಗ ಕೆಲಸ ಮಾಡಬೇಕು. ಟೈಮು ಐದೂವರೆ. ಟೀ ಎಲ್ಲ ಕುಡಿದು ಸುಮಾರು ಕೆಲಸ ಹಾಗೆ ಬಿಟ್ಟಾಕ್ ಹೋಗಿದ್ದೀವಿ ಹೋಗೋ ಖುಷಿಗೆ. ಈಗೆಲ್ಲ ಕ್ಲೀನ್ ಮಾಡಬೇಕು. ಅದೇ ಈಗ ತಲೆನೋವು ಬಂದ್ಬಿಟ್ಟಿದೆ ನೋಡಿ. ಪಾತ್ರೆ ಬಿದ್ದಿದೆ, ಗ್ಯಾಸ್ ನೋಡಿ ಹೆಂಗೆ ಆಗ್ಬಿಟ್ಟಿದೆ. ಇಷ್ಟು ರಂಪ ಬಿದ್ದುಬಿಟ್ಟಿದೆ. ಇಷ್ಟು ಕ್ಲೀನ್ ಮಾಡ್ಬೇಕೀಗ. ಕುಶಾನಿ, ಏನು ಮಾಡ್ತಾ ಇದ್ಯಾ? ಕೆಲಸ ಇಲ್ಲಿ ತಿರ್ಗಿಲಿ ತಿರ್ಗಿಲಿ, ಏನ್ ಮಾಡ್ತಿದ್ಯಾ? ಕೆಲಸ ಮಾಡಕ್ಕೆ ಹೆಲ್ಪ್ ಮಾಡು ಆಯ್ತಾ? ಚೂರು ಮೊಬೈಲ್ ಬೇಕಂತ ಈಗಿನ ಮಕ್ಕಳಿಗೆ ಅಷ್ಟೇ ಮೊಬೈಲ್ ಅಂದರೆ ಅಷ್ಟಿಷ್ಟ. ಮೊಬೈಲ್ ಇಲ್ಲದೆ ಇಲ್ಲದೇ ಇಲ್ಲ. ಮೊಬೈಲ್ ಅಂದರೆ ಅದೇನೋ ಅಟ್ರಾಕ್ಟಿವ್ ಆಗಿ ಕಾಣುತ್ತೇನೋ ಅವ್ರಿಗೆ ಗೊತ್ತಿಲ್ಲ, ಮೊಬೈಲ್ ಬೇಕೇ ಬೇಕು. ಓ ಮಗಳೇ, ಆಯ್ತು ಹೆಚ್ಕೋ ಅಂತ. ನಾ ಹೆಚ್ಕೊಳ್ಳಲ್ಲ ನಿಂಗೆ. ನಾನು ನಿನಗೆ ಹೆಚ್ಕೊಂಡ್ರೆ ಕೆಲಸ ಯಾರು ಮಾಡ್ತಾರೆ? ಯಾರು ಮಾಡ್ತಾರೆ? ಪಪ್ಪ ಮಾಡ್ತಾರಾ? ಪಪ್ಪ ಮಾಡ್ತಾರಾ? ಪಪ್ಪ ಮಾಡ್ತಾರಾ?
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಡೆ ತಪಸ್ಸು ಮಾಡಿ ಪಡಿ.
ನೀ ಮಾಡಲ್ಲ? ಅಮ್ಮನಿಗೆ ಹೆಲ್ಪ್ ಮಾಡಲ್ಲ ನೀನು? ಅಮ್ಮನಿಗೆ ಹೆಲ್ಪ್ ಮಾಡಲ್ಲ?
ಮಾಡಲ್ಲ. ಮತ್ತೆ ಅಮ್ಮ ಮಾತ್ರ ನಿಂಗೆ ಬೇಕಾ? ಮತ್ತೆ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಪಾಚ ಮಾಡೋದು ಬೇಡ ಕೆಲಸ ಹಂಗಾರೆ, ಹಾಗೆ ಗಬ್ಬು ಬೀಳ್ಬೇಕಾ? ಹ್ಞೂ ಅಕ್ಕನ ಜೊತೆ ಆಟ ಆಡೋಕು. ಅಕ್ಕನ ಜೊತೆ ಅಕ್ಕನ ಜೊತೆ ಆಟ ಆಡ್ತೀಯಾ? ಅಕ್ಕನ ಜೊತೆ ಆಟ ಆಡಲ್ಲ, ಮತ್ತೆ ಯಾರ ಜೊತೆ ಆಟ ಆಡ್ತೀಯಾ? ಪಪ್ಪ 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 ಶಾಪಿಗೆ ಹೋಗಿತ್ತು. ಊ ಏನು ಪಾ ಪಪ್ಪ ಶಾಪಿಗೆ ಹೋಗಿದ್ದಾರೆ. ನಾವೀಗ ಕೆಲಸ ಮಾಡೋಣ. ಹ್ಞೂ ಇದೊಂದು ಬಿಟ್ರೆ ಏನು ಹೇಳಲ್ಲ, ಪಪ್ಪನೇ ಅಂತಾಳೆ, ಅಮ್ಮ ಅಂತ ಅನ್ನೋದೇ ಇಲ್ಲ. ಅಮ್ಮ ಅನ್ ಮಗ, ಅಮ್ಮ ಅನ್ ಮಮ್ಮ ಅಮ್ಮ ಅಮ್ಮ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಪ ನೋ ಮಮ್ಮ, ಓನ್ಲಿ ಪ. ನಿನಗೆ ನಿಮ್ಮ ಅಪ್ಪನೇ ಊಟ ಮಾಡಿಸ್ತಾರೆ, ನಿಮ್ಮ ಅಪ್ಪನೇ ಎಲ್ಲ ಮಾಡಿಸ್ತಾರೆ, ಅಮ್ಮ ಏನು ಮಾಡಿಸಲ್ಲ ಅಲ್ಲ. ಮತ್ತೆ ಅಮ್ಮನೇ ಬೇಕು, ಮತ್ತೆ ಅಮ್ಮನೇ ಬೇಕು. ಅದೇ ಅಮ್ಮನೇ ಊಟ ಮಾಡಿಸೋದು, ಅಮ್ಮನೇ ಎಲ್ಲ ಮಾಡಿಸೋದು. ಮತ್ತೆ ಪಪ್ಪ ಚಿನ್ನಿ ಅಮ್ಮ ಅನ್ಮಗ ಪ್ಲೀಸ್, ನನ್ನ ನನ್ನ ಮುದ್ದು ಮಗಳೆಲ್ಲ. ಅಮ್ಮ ಬಲ, ಅಮ್ಮ ಬಲ ಕುಶನ, ಅಮ್ಮ ಬಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ.
ನೀನು ನಿಮ್ಮ ಅಪ್ಪನ ಮಗಳು. ಹೋಗ್ ಹೋಗ್ ನೀನು, ಆಯ್ತು ಆಯ್ತು ನೀನು ಬೇಡ. ಅಯ್ಯೋ ಮತ್ತೆ ಅಳು ಬೇರೆ. ಮತ್ತೆ ಅಮ್ಮನೇ ಬೇಕು ಇವರಿಗೆ ಮುಖ ತೊಳ್ಸೋಕ್ಕೆ, ತಲೆ ಬಾಚಕ್ಕೆ, ಇವ್ರದ್ದೆಲ್ಲ ತೊಳಸಿ ಊಟ ಮಾಡ್ಸೋಕ್ಕೆಲ್ಲ ಅಮ್ಮ ಬೇಕು. ಹೇಳೋದು ಮಾತ್ರ ಪಪ್ಪ. ಹೆಣ್ಮಕ್ಳೆಲ್ಲ ಅಪ್ಪನ ಪ್ರೀತಿನೇ, ಹೆಣ್ಮಕ್ಳಿಗೆಲ್ಲ ಅಪ್ಪ ಅಂದ್ರೇ ಇಷ್ಟ ಅಲ್ವಾ? ಅದಕ್ಕೆ ಡ್ಯಾಶ್ ಲಿಟಲ್ ಪ್ರಿನ್ಸಸ್ ಅಂತ ಇವ್ರ ಅಕ್ಕ ಇವಳು. ಫೈನಲಿ ಎಲ್ಲ ಕ್ಲೀನ್ ಆಯಿತು ಮನೆ. ಸೊ ಎಲ್ಲ ಕ್ಲೀನ್ ಮಾಡಿ ಹೋಗೋಣ. ಫೈನಲಿ ಕ್ಲೀನ್ ಆಯಿತು. ಈಗ ಹೋಗಿ ಬಟ್ಟೆ ಮಡ್ಚೋದಿದೆ. ಬಟ್ಟೆ ಬಿದ್ದಿದ್ದಾವೆ ಸುಮಾರು ಬಟ್ಟೆ, ಬಟ್ಟೆ ಎಲ್ಲ ಮಡ್ಚಬೇಕು. ನೋಡಿ ಇಲ್ಲಿ ಬಟ್ಟೆ, ಇಷ್ಟು ಗುಡ್ಡೆ ಬಟ್ಟೆ ಬಿದ್ದು ನೋಡಿ ಗಾಯ್ಸ್, ನನ್ನ ಮಕ್ಕಳು ಎಷ್ಟು ಗಲಾಟೆ ಮಾಡ್ತಾ ಇದ್ದಾರೆ ಗೊತ್ತಾ ಇಲ್ಲಿಗ? ಏನ್ ನಿಮ್ದಿಬ್ರದ್ದು ಗಲಾಟೆ ಏನಿದು? ಕುಶಾನಿ ನೀನು ಸೇರ್ಕೊಂಡಿದ್ಯಾ ಗಲಾಟೆ ಮಾಡೋದಕ್ಕೆ? ನೋಡಿ ಗಲಾಟೆ ಹೆಂಗ್ ಮಾಡ್ತಾ ಇದ್ದಾರೆ. ಬಟ್ಟೆ ಎಲ್ಲ ಕಿತ್ತು ಹಾಕ್ತಾ ಇದಾರಪ್ಪ ಇವರು. ಸ್ಲೇಟ್ ಎಲ್ಲ ಹಂಗ ಬಿಸಾಕೋದು, ಓದುತ್ತಾನೆ ಅದು. ಹಾ ಕುಶಾನಿ ಬೀಳ್ತೀಯ ನೀನೀಗ.
भाई मारो मुझे, मारो मारो मुझे, मारो मारो, नहीं ये मजाक हो रहा है।
ಎಲ್ಲ ಕೆಲಸ ಮುಗೀತು, ಈಗ ಪರೋಟ ಮಾಡೋಣ ಅಂತ ಬರ್ತಾ ಇದ್ದೀನಿ. ಪರೋಟ ಮಾಡೋಣ ಬನ್ನಿ.
ಸೊ ಬೆಳಗ್ಗೆ ಪರೋಟ ಮಾಡ್ಕೊಂಡು ಹೋಗೋಣ ಅಂತ ಪರೋಟ ಹಿಟ್ಟು ಕಲಸಿಟ್ಟಿದ್ದೆ. ಅದು ನೋಡಿದರೆ ತುಂಬ ಮೆತ್ತಗಾಗಿತ್ತು. ಇನ್ನೊಂದು ಸ್ವಲ್ಪ ಅದ್ರ ಮೇಲೆ ಹಿಟ್ಟು ಹಾಕಿ ಚೆನ್ನಾಗಿ ಪರೋಟನ ಹಿಟ್ಟನ್ನು ನಾದ್ಕೋತಾ ಇದ್ದೀನಿ ನಾನು.
ಪರೋಟ ಮಾಡೋ ರೆಸಿಪಿನೂ ಕೂಡ ಒಂದ್ಸಲ ಹೇಳ್ತೀನಿ. ನಾವು ಅನ್ನದಿಂದ ಪರೋಟ ಮಾಡ್ತೀವಿ. ಇದು ಒಂದು ದಿನ ರೆಸಿಪಿ ಮಾಡಿ ನಾನು ಯೂಟ್ಯೂಬಲ್ಲಿ ನನ್ನ ವೀಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಪರೋಟ ಎಲ್ಲ ಮಾಡಿಟ್ಟೆ. ನನ್ನ ಮಕ್ಳಿಗೆ ಬೇರೆ ಹೊಟ್ಟೆ ಹಸಿತಾ ಇತ್ತು. ಸೊ ಪರೋಟ ಉಬ್ಬಿ ಬರುತ್ತೆ, ತುಂಬ ಚೆನ್ನಾಗಿ ಟೇಸ್ಟಿ ಆಗುತ್ತೆ. ಪದ್ರ ಪದ್ರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಮಧ್ಯಾಹ್ನ ಮಾಡಿದ್ದು ಮಟನ್ ಗ್ರೇವಿ ಇತ್ತು, ಅದಕ್ಕೆ ಪರೋಟ ಚೆನ್ನಾಗಾಗುತ್ತೆ ಅಂತ ಪರೋಟ ಮಾಡಿ ಮಾಡಿ ಹಾಟ್ ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಉಬ್ಬು ಬರುತ್ತೆ, ಹಂಚು ಚೆನ್ನಾಗಿ ಕಾದಿರಬೇಕು. ಸೊ ಇದಾಗಿತ್ತು ಗಾಯ್ಸ್ ಇವತ್ತಿನ ಒಂದು ಕಾಮಿಡಿ ಟ್ರ್ಯಾಜಿಡಿ ಲಾಗ್. ಸೊ ನನ್ನ ಒಂದು ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಶೇರ್ ಮಾಡಬೇಕು ಅಂತ ನಿಮಗೆ ಅನಿಸಿದ್ರೆ ಶೇರ್ ಮಾಡಿ, ಏನಾದರೂ ತಪ್ಪು ಸರಿ ಇದ್ದರೆ ಕಮೆಂಟ್ ಮಾಡಿ, ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನಾನು ಮಾಡೋ ಪ್ರತಿಯೊಂದು ವೀಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. See to the next vlogs. Bye bye guys.